ಆಂಟಿಯರಿಗೆ ಮಾಡಿಸಿಕೊಳ್ಳುವ ಮುಂಚೆ ಯಾವ ಜಾಗಕ್ಕೆ ಕೈಯಾಡಿಸಬೇಕು? ಸರಿಯಾದ ಉತ್ತರ: ಮಾಡುವ ಮುಂಚೆ ಅವರ ತೂತಿನ ಮೇಲೆ ಹುಡುಗರು ಕೈಯಾಡಿಸಬೇಕು. ಯಾವ ಸಮಯದಲ್ಲಿ ಆಂಟಿಯರಿಗೆ ತುಂಬಾ ಮಾಡಿಸಿಕೊಳ್ಳಬೇಕು ಎನಿಸುತ್ತದೆ? ಬೆಳಿಗ್ಗೆ ನಸುಕಿನ ಜಾವದಲ್ಲಿ ಮಾಡಿಸಿಕೊಳ್ಳುವ ಆಸೆಯು ಅವರಿಗೆ ಹೆಚ್ಚಾಗಿರುತ್ತದೆ. ಮಾಡಿದ ನಂತರ ತೂತಿನಲ್ಲಿ ಸಾಮಾನಿಟ್ಟು ಮಲಗಿದರೆ ಏನಾಗುತ್ತದೆ? ಸಾಮಾನಿಟ್ಟು ಮಲಗಿದರೆ ಅವರು ರಾತ್ರಿ ಪೂರ್ತಿ ನಿಮಗೆ ಸುಖವನ್ನು ನೀಡುತ್ತಾರೆ. ಯಾವ ವಯಸ್ಸಿನಲ್ಲಿ ಆಂಟಿಯರಿಗೆ ಮಾಡಿಸಿಕೊಳ್ಳುವ ಆಸೆಯು ತುಂಬಾ ಹೆಚ್ಚಾಗುತ್ತದೆ? 30ನೇ ವಯಸ್ಸಿನಲ್ಲಿ ಆಂಟಿಯರಿಗೆ ಮಾಡಿಸಿಕೊಳ್ಳುವ ಆಸೆಯು ತುಂಬಾ ಹೆಚ್ಚಾಗುತ್ತದೆ.